ಕೆಲವು ಕೆಮಿಕಲಲ್ಲಿ ಇದು ಮಾಡ್ತಾರೆ. ಮತ್ತು ಈಗ ಎಲೆಕ್ಟ್ರಿಕ್ ಪೋಲಲ್ಲಿ ಅದು ಗೈಡೆನ್ಸ್ ಇದೆ, ಅವ್ರಿಗೆ ಗ್ಲೌಸ್ ಕೊಡಬೇಕು, ಮರದ ಎಣ್ಣೆ ಕೊಡಬೇಕು ಅಂತ. ಸ್ವಲ್ಪ ಹತಾಚುರಿ ಆದರೂ ಒಂದು ಅಮೂಲ್ಯವಾದ ಜೀವನ ಹೊರ್ಟೋಗ್ತದೆ. ಈ ಕಂಟೈನರ್ ಅಷ್ಟೇ, ಇದು ಕಂಟೈನರ್ ಅಂದರೆ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಒಂದು ಮಿಷಿನ್ ಇರ್ತದೆ, ಅದು ಫ್ರಾನ್ಸಿಂದ ಬರ್ತದೆ. ಅದು ಅದು ಎಕ್ಸ್ಪೈರಿ ಮುಗಿದ್ಮೇಲೆ ಆ ಆ ಮಿಷಿನ್ನ ಫ್ರಾನ್ಸ್ಗೆ ಕಳಿಸ್ಬಿಡ್ಬೇಕು. ಅವ್ರು ಏನು ಮಾಡ್ತಾರೆ, ಆ ವಿಕಿರಣ ವಸ್ತುಗಳು ಒಂದು ಗ್ರಾಮ್ ಪ್ಲೂ ಯುರೇನಿಯಮ್ಮು ಪ್ಲೋಟೋನಿಯಂ ಬೇಕು, ಒಂದು ಲಕ್ಷ ವರ್ಷ ಬೇಕು. ಅದು ವಿಕಿರಣ ಸೂಸ್ತಾನೇ ಇರ್ತದೆ. ಅದು ಮನುಷ್ಯರ ಸಂಪರ್ಕ ಬಂದರೆ ಕ್ಯಾನ್ಸರ್ ಬರುತ್ತೆ. ಆ ಮಿಷಿನ್ನ ಕಂಟೈನರ್ ಪ್ಯಾಕ್ ಮಾಡಿ ಅದು ಫ್ರಾನ್ಸ್ ಕಳಿಸ್ತಾರೆ. ಅವರು ಆಳವಾದ ಗಣಿಗಳು ಊತಾಕ್ಬಿಡ್ತಾರೆ, ಅದು ಇದು ಮಾಡ್ತಾರೆ. ಆ ಒಂದು ಸಬ್ಜೆಕ್ಟ್ ಇದು. ಅದು ಒಂದು ಹಾಸ್ಪಿಟ್ಲ್ ಅವರು ಒಂದು ಕಂಟೈನರ್ಗೆ ಒಂದು ಪ್ಯಾಕೇಜ್ ಅವ್ರಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ. ಅವ್ರಿಗೆ ಗೈಡ್ಲೈನ್ಸ್ ಗೊತ್ತಿರಲ್ಲ, ಏನು ಮಾಡ್ಬೇಕಾದ್ರೆ ಇದರಲ್ಲಿ ಎಂಥ ಅಪಾಯಕಾರಿ ವಸ್ತು ಇದೆ ಅಂತ ಏನೂ ಇರಲ್ಲ. ಯಾರೋ ಅಮಾಯಕ ಕಾರ್ಮಿಕರು ಏನೂ ಇರಲ್ಲ, ಬರ್ತಾರೆ, ಅವ್ರನ್ನ ನೇಮಿಸ್ಕೊಂಡಿರ್ತಾರೆ. ಅವ್ರು ಏನೋ ಒಂದು ಮಿಷಿನ್ ಮಾಡಬೇಕು, ಹೆಂಗೆ ಮಾಡ್ತಾರೆ, ಅದಾಚುರವಾಗಿ ಒಬ್ಬ ಕಾರ್ಮಿಕ ಅದರೊಳಗೆ ಸೇರ್ಕೊಂಡ್ಬಿಡ್ತಾನೆ. ಸೇರ್ಕೊಂಡು ಅವನು ಅಮೂಲ್ಯ ಪ್ರಾಣನ ಹೊಟ್ಟದೆ. ಆ ಇದ್ರೊಳಗೆ ಇರೋದು ಏನು, ಇದು ಎಲ್ಲಿ ಹೋಗ್ತದೆ, ಗೈಡ್ಲೈನ್ಸ್ ಕೊಟ್ಟು ಆ ಇದು ಮಾಡಲ್ಲ. ಯಾರೋ ತರಿಸ್ತಾರೆ, ಯಾರೋ ಅದನ್ನ ಉಪಯೋಗ ಪಡ್ಕೊಂಡು ಇನ್ಯಾರಿಗೋ ವಿಲೇವಾರಿ ಕೊಟ್ಬಿಡ್ತಾರೆ. ಆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅತ್ಯಮೂಲ್ಯವಾದ ಪ್ರಾಣಗಳು ಸಣ್ಣ ಒಂದು ಜಾಗರೂಕತೆ ಇದ್ದರೆ ಉಳಿಸ್ಬೋದು. ಮತ್ತು ಇಂಥ ಅಪಾಯಕಾರಿ ವಸ್ತುಗಳು ಯೂಸ್ ಆಗ್ತದೆ. ನಾವು ಈಗ ನಗರ ಪ್ರದೇಶಗಳಲ್ಲಿ ವಿಕಿರಣ ಎಲ್ಲೆಲ್ಲಿ ಬರ್ತದೆ ಅಂತ ಒಂದು ಮಾನಿಟರ್ ಮಾಡಬೇಕು ಅಂತ ಒಂದು ಗೈಡ್ಲೈನ್ಸ್ ಇದೆ. ಈಗ ರೇಡಿಯೋ ರಿಯಾಕ್ಟರು ಥರ್ಮೋ ಪ್ಲಾಂಟ್ ಇರ್ತದೆ, ಅಲ್ಲಿ ಯಾ ನೀರು ಮತ್ತು ಆ ಗಿಡಗಳು ಮತ್ತು ಮಣ್ಣಲ್ಲಿ ಎಷ್ಟು ವಿಕಿರಣ ಇದೆ, ಎಷ್ಟು ಇದೆ ಅಂದ್ಬಿಟ್ಟು ಒಂದು ಮಾನಿಟರ್ ಮಾಡಬೇಕು. ನಗರ ಪ್ರದೇಶಗಳಲ್ಲೂ ಅಷ್ಟೇ, ಪ್ರತಿಯೊಂದು ಏರಿಯಾದಲ್ಲೂ ಮಾನಿಟರ್ ಮಾಡಿ ವರದಿ ಒಪ್ಸ್ಕೊಂಡೆ ಯಾರು ಮಾಡಲ್ಲ ಈಗ. ಆಮೇಲೆ ಈಗಿನ ಬರೋ ಮಾತ್ರೆಗಳು, ವಿಷಕಾರಿ ಅಂಶಗಳು ನಮ್ಮಲ್ಲೆಲ್ಲ ಸೇರ್ಕೊಂಡ್ಬಿಟ್ಟಿದೆ. ಆಮೇಲೆ ಪಾಯ್ಸನ್ ವಸ್ತುಗಳು, ಅದನ್ನ ವಿಲೇವಾರಿ ಮಾಡ್ಬೇಕಾದ್ರೆ ಸೂಕ್ತವಾಗಿ ಒಂದು ಸಣ್ಣ ಮುಂಜಾಗ್ರತವಾಗಿ ವಿಲೇವಾರಿ ಮಾಡಿದ್ರೆ ಒಳ್ಳೇದು ಅಂತ ಒಂದು ಇದು ಬಂತು. ಅದಕ್ಕೋಸ್ಕರ ಇದೊಂದು cinema ಮಾಡೋಣ ಅಂತ.
ಈ ರಿಸರ್ಚ್ ಕೆಲಸಗಳು ನಿಮ್ಗೆ ಹೇಗೆ ಅಷ್ಟು ಈಸಿಯಾಗಿ ಗೊತ್ತಾಯ್ತು?
ನಾವು ಸೈನ್ಸು ಸ್ಟೂಡೆಂಟು, ಅದಕ್ಕೆ ಇಂಟ್ರೆಸ್ಟ್ ನನಗೆ.
ಈ ಶೂಟಿಂಗ್
ಅಲ್ಲ, ಈ ಸಬ್ಜೆಕ್ಟೇ ಯಾಕೆ ತಗೊಳ್ಬೇಕನ್ಸ್ತು ನಿಮಗೆ?
ಸಣ್ಣ ಕಾರ್ಮಿಕರು ಅವ್ರಿಗೆ ಏನೂ ಇರಲ್ಲ. ಈಗ ಒಂದು ಒಂದು ದೊಡ್ಡ ಕಾರ್ಖಾನೆ ಇದೆ, ಅವ್ರಿಗೆ ಯೂನಿಯನ್ ಟ್ರೇಡರ್ಸ್ ಇರ್ತಾರೆ, ಅದಕ್ಕೆ ಸಂಘಗಳು ಇರ್ತದೆ, ಫೈಟ್ ಮಾಡಿ ಅವ್ರಿಗೆ ಇದು ಮಾಡ್ತಾರೆ. ಈ ಸಣ್ಣ ಕಾರ್ಮಿಕ ಇವತ್ತು ಒಂದು ವಾರ ಇರ್ತಾರೆ, ಒಂದು ತಿಂಗಳು ಬಿಟ್ಟತಾರೆ ಅವರು. ಅವ್ರು ಯಾರು, ಎಲ್ಲಿಂದ ಬಂದರು, ಏನು ಕೆಲಸ ಮಾಡ್ತಾರೆ, ಅವ್ರಿಗೆ I D card ಇರಲ್ಲ, ಗೌರ್ಮೆಂಟ್ ಯಾವುದೇ ಇದಿರಲ್ಲ. ಅದಕ್ಕೋಸ್ಕರ ಸಣ್ಣ ಕಾರ್ಮಿಕರು, ಧ್ವನಿ ಇಲ್ಲದ ಕಾರ್ಮಿಕರ ಬಗ್ಗೆ ಒಂದು ಗಮನ ಸೆಳೆಯೋಣ ಅಂತ ಮಾಡಿದ್ದು.
ಈ ಸೈನ್ಸ್ ಓದಿದ್ದೀರಿ, ಈ ಸಬ್ಜೆಕ್ಟನ್ನು ತಗೋಬೇಕಾದ್ರೆ ಅದ್ರ ರಿಸರ್ಚ್ ಏನಾರ ಮಾಡ್ಕೊಂಡ್ರಾ?
ಪೇಪರಲ್ಲಿ ಓದಿದ್ದು ಪೇಪರ್ ಓದಿದ್ದು.
ಹಾಂ ಹಾಂ.
ಈಗ ಈಗ ಎಕ್ಸ್ರೇ ಮಿಷಿನಲ್ಲಿ ರೇಡಿಯಂ ಯೂಸ್ ಮಾಡ್ತಾರೆ. ರೇಡಿಯಂನ ಹುಷಾರಾಗಿ ಯೂಸ್ ಮಾಡಬೇಕು. ಅದು ಒಂದು ಆ ರೇಡಿಯಂ ಲೇಪಿತ ಸ್ವಲ್ಪ ಇದು ಒಂದು ಇದಿದ್ರು ಈಗ ಕಸ ವಿಲೇವಾರಿ ಮಾಡಿ ಕೊಟ್ಬಿಡ್ತಾರೆ, ಅದೆಲ್ಲ ಹೊಡೆದಾಕ್ಬಿಡ್ತಾರೆ, ಅದು ಮಣ್ಣಲ್ಲಿ ಸೇರ್ತದೆ. ಅದು ಲಕ್ಷಾಂತರ ವರ್ಷ ವಿಕಿರಣ ಸೂಸ್ತಾನೆ ಇರ್ತದೆ, ನಮ್ಗೆ ಗೊತ್ತೇ ಆಗಲ್ಲ. ರೇಡಿಯೋ ಮ್ಯಾಗ್ನೆಟ್ ಇಟ್ಟಾಗೆ ಗೊತ್ತಾಗೋದು ರೇಡಿಯೋ ಇಷ್ಟೊಂದು ರೇಡಿಯೇಷನ್ ಬರ್ತದೆ ಅಂತ ಯಾರು ಗೊತ್ತಲ್ಲ, ಕಣ್ಣು ಕಾಣಲ್ಲ ಇದು. ಅದಕ್ಕೋಸ್ಕರ
ಈ ಶೂಟಿಂಗ್ ಎಲ್ಲ ಎಲ್ಲಿ ಮಾಡಿದ್ರಿ?
ಇಲ್ಲಿ ಮಂಗಳೂರಲ್ಲಿ ಮಾಡ್ದೋ, ಸ್ವಲ್ಪ ಬೆಂಗಳೂರಲ್ಲಿ.
ಹಾಂ. ಅಂದರೆ ಮಂಗಳೂರಲ್ಲಿ ಪರ್ಮಿಷನ್ ಹೇಗೆ ತೊಗೊಂಡ್ರಿ ಅದನ್ನು? ಬಂದರಲ್ಲೆಲ್ಲ ಪರ್ಮಿಷನ್ ತೊಗೊಳೋದು ಭಾಳ ಇದು ಮಾಡ್ತಾರೆ.
ಅದರ ಸ್ಟಾಕ್ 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 ತಂದು
ಸ್ಟಾಕ್ ತರಿಸ್ಕೊಂಡು ತೊಗೊಂಡಿದ್ದೀರಾ? ಹಾಂ, ಆ ಉಳಿದಿದ್ದೆಲ್ಲ ಹೊರಗಡೆ ಮಾಡಿದ್ದೀರಾ?
ಹಾಂ
ನಿಮಗೆ ಇದಕ್ಕೂ ಮುಂಚೆ ಏನು ಅನುಭವ ನೀವು ಈ
ನಾವು ಗರುಡಾಕ್ಷ ಅಂತ ಒಂದು cinema ಮಾಡಿದ್ವಿ ನೈಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ,
ಹಾಂ ಹಾಂ ಇದು ನಿಮ್ಮದು ಎರಡನೇ?
ಎರಡನೇ cinema.
ಅದೇ ಈ ಸಿನಿಮಾದಲ್ಲಿ ಡೈರೆಕ್ಷನ್ನು, ಆ್ಯಕ್ಟಿಂಗು ಎಲ್ಲ ನೀವು, ಯಾಕೆಲ್ಲ ನೀವೇ ಒಬ್ಬರೇ ಮಾಡೋದಕ್ಕೆ ಯಾಕೆ ನಿರ್ಧಾರ ತಗೊಂಡ್ರಿ?
ಕತೆ, ಚಿತ್ರಕಥೆ ಎಲ್ಲ ನಂದೆ. ನನ್ನ ನನಗೆ ಒಂದು ಫ್ರೀಡಮ್ ಇರ್ತದೆ, ನಂದು ಒಂದು cinema, ನನಗೆ ಒಂದು ಇದು ಇರ್ತದೆ ಅಂತ.
ಮೊದಲು ಮಾಡಿದ cinema ನಿಮಗೆ ವಾಪಸ್ ಬಂತ ರಿಟರ್ನ್ಸ್ ಎಲ್ಲ?
ಹಾಂ, ಬಂತು ಬಂತು.
ಯಾವ ರೀತಿ ಬಂತು?
ಅಲ್ಲ, ಇಲ್ಲಿ
ಥಿಯೇಟ್ರ್ ಕಲೆಕ್ಷನ್ ಸ್ವಲ್ಪ ಬಂತು, ರೈಟ್ಸಿಂದ ಬಂತು.
ಇಲ್ಲಿ ಯಾವುದೇ ಕಲಾವಿದರು ಪರಿಚಯ ಇಲ್ಲ ಹೆಚ್ಚಿನ ಮಟ್ಟಕ್ಕೆ.
ಹಾಂ,
ನೀವು ಯಾವ ಧೈರ್ಯದ ಮೇಲೆ ಮಾಡಿದಿರ ಅನ್ನೋದು ಒಂದು.
ಇಲ್ಲ, ನಿಮ್ಮ ಧೈರ್ಯನೇ, ನಿಮ್ಮ ನೀವೇ ಸಪೋರ್ಟ್ ಮಾಡ್ಬೇಕು ನಮಗೆ. ಒಳ್ಳೆ ಅವೇರ್ನೆಸ್ ಇರೋದು. ಆಮೇಲೆ ಈ ಸಿನಿಮಾಗೆ ಸೆನ್ಸಾರ್ ಅವರು, ಆಫೀಸರು ತುಂಬ ಪ್ರಶಂಸೆ ಮಾಡಿದ್ರು. ಸೋಷಿಯಲ್ ಅವೇರ್ನೆಸ್ ತುಂಬ ಕೆಲಸ ಮಾಡಿದ್ರ, ಸೀಮಿತ ಬಜೆಟಲ್ಲಿ ಇಟ್ಕೊಂಡು ಚೆನ್ನಾಗಿ ಮಾಡಿದ್ರ ಅಂತ ಪ್ರಶಂಸೆ ಮಾಡೋದು ಅದೇ ಸಂತೋಷ ನಮಗೆ.
ಏನು ಏನು ಬಂತು ಸೆನ್ಸರಿಂಗ್ ನಿಮಗೆ?
You certificate, ನಾವು ಏನು ಕಟ್ಟಿಂಗ್ ಇಲ್ಲ, ನಾವು ಏನು ಕೊಟ್ಟು ಅದೇ ವಾಪಸ್ ನಮಗೆ ಕೊಟ್ಟರು.
ಹಾಂ,
ಏನು ಕಟ್ಟಿಂಗ್ ಇಲ್ಲ, ಏನಿಲ್ಲ, ಚೆನ್ನಾಗಲಿ, ಒಳ್ಳೇದಾಗಲಿ ನಿಮಗೆ ಅಂತ ಹೇಳಿದ್ರು, ಪ್ರಶಂಸೆ ಮಾಡಿದ್ರು.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
ಮೂವತ್ತು ದಿವಸ ಬಿಟ್ಟು ಬಿಟ್ಟು ಮಾಡ್ದು, ಕಲಾವಿದರ ಲಭ್ಯತೆ ನೋಡ್ಕೊಂಡು, ನಮ್ಮ ಲಭ್ಯತೆ ನೋಡ್ಕೊಂಡು ಮಾಡ್ದು.
ಎಲ್ಲ ಹೊಸಬ್ರು ಏನಾದ್ರು?
ಎಲ್ಲ ಹೊಸಬ್ರೆ.
ಯಾ ನಿಮ್ಮ ಟೆಕ್ನಿಷಿಯನ್ಸ್ ಯಾರು ಇದ್ದಾರೆ? ಕ್ಯಾಮ್ರಾಮನ್ನು ಅವ್ರದ್ದೆಲ್ಲ ಯಾರು?
ಅಲಂಕಾರು ಭಾರ್ಗವ ಅವರು ಎಡಿಟರು, ಅಲಂಕಾರ್ ಮ್ಯೂಸಿಕ್ಕು,
ಕ್ಯಾಮ್ರಾಮನ್ ಅವರು
ಕ್ಯಾಮ್ರಾಮ್ಯಾನು ಶ್ರೀನಿವಾಸ.
ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದೆ ಸರ್?
ಒಂದು ಮೂರ್ನಾಲ್ಕು ತಿಂಗಳಿಂದ ಮಾಡ್ಕೊಂಬಂದಿದ್ದು. ಬಿಫೋರ್ ಸೆನ್ಸಾರು ಮೂರ್ನಾಲ್ಕು ತಿಂಗಳು ಪ್ರೊಸೆಸ್ ನಡೀತಾ ಇತ್ತು.
ಹ್ಞೂ, ತಾವೇನು ಕೆಲಸ ಮಾಡ್ತೀರಿ?
ನಾವು ಅರ್ಚಕರು ಮತ್ತು ಈ ಸ್ಟುಡಿಯೋ ಇದೆ, ಒಂದು ಸಣ್ಣ ಸ್ಟುಡಿಯೋ ಮಾಡಿದ್ದೀವಿ.
ಏನು ಸ್ಟುಡಿಯೋ ಅದು?
ಅದೇ ಇದು cinema cinema ಸಂಬಂಧಪಟ್ಟಿದೆ.
ಡಬ್ಬಿಂಗು
ಮನೇಲೇ ಮಾಡಿ ಡಬ್ಬಿಂಗು ಮನೇಲೇ ಮಾಡ್ಕೊಂಡಿದ್ದೀನಿ.
ನಿಮ್ಮ ಸಿನಿಮಾಲ ಅಲ್ಲೇ ಆಗೋದು.
ಅಲ್ಲೇ ಆಗಿದೆ.
ಅರ್ಚಕರು ಒಂದು ಯಾವುದೋ ಭಕ್ತಿ ಪ್ರಧಾನ ಚಿತ್ರ ಮಾಡ್ತೀನಿ ಅಂತ ಹೇಳಿದ್ರೆ ಕಂಟೈನರ್ cinema ಮಾಡ್ತಾರೆ.
<laughs> cinema ಭಕ್ತಿ ಪ್ರಧಾನ ತುಂಬಾ ಮಾಡಿದ್ದಾರೆ, ಅದು ಅರವತ್ತು ಎಪ್ಪತ್ತು ವರ್ಷ ಮಾಡ್ಕೊಂಬರ್ತಾರೆ.
ಹಾಂ, ನೀವು ಇಲ್ಲಿಂದ ಚೇಂಜ್ ಮಾಡ್ತೀರಾ?
ಇದು ಒಂದು ಸೋಷಿಯಲ್ ಅವೇರ್ನೆಸ್ ಇರಲಿ, ಸಣ್ಣ ಪ್ರಯತ್ನ ಮಾಡೋಣ ಅಂತ.
ಹಾಂ,
ಸರ್, ಇದೇ ಟೈಟ್ಲಲ್ಲಿ ಆಲ್ರೆಡಿ ತುಂಬ cinema ಬಂದಿದೆ.
ಹಾಂ ಹಾಂ
ಅದೇ ಕಂಟೈನರ್ ಅಂತ ಬಂದಿದೆ, ಬೇರೆ ಬೇರೆ ಹೆಸರಲ್ಲಿ ಬಂದಿದೆ. ಇದು ಅದೇನು ಇನ್ಸ್ಪಿರೇ ಇನ್ಸ್ಪಿರೇಷನ್ ಆಯಿತು ಹೇಗೆ?
ಹಾಂ ಇಲ್ಲ ಇಲ್ಲಿ ಕಂಟೈನರ್ ಅಂದರೆ ಫ್ರೆಂಚ್ ಭಾಷೆಯಲ್ಲಿ ಕೋ ಕೋರ್ಟ್ ಆಫ್ the god ಅಂತ.
ಹ್ಞೂ
ಅದಕ್ಕೂ ಈ ಕಂಟೈನರ್ಗೂ ಮಿಕ್ಸ್ ಆಗಲಿ ಅಂತ ಮಾಡಿದ್ರು ಕಂಟೈನರ್ ಹೆಸರು.
ಹ್ಞೂ ಬೇರೆ cinema ಇನ್ಸ್ಪಿರೇಷನ್ ಇದೆ?
ಇಲ್ಲ ಇಲ್ಲ ಇಲ್ಲ, ನಾವು ಕೇಳಿದ್ದು, ತಿಳ್ಕೊಂಡು, ಪೇಪರ್ ಓದಿದ್ದು ಅದ್ರ ಬಗ್ಗೆ.
ಹ್ಞೂ.
ಯಾವಾಗ ರಿಲೀಸ್ ಪ್ಲ್ಯಾನ್ ಅಂತ ನಿಮ್ಮದು?
ಆಫ್ಟರ್ ದಸರಾ.
ಈಗ ಯಾವ ಸ್ಟೇಜಲ್ಲಿ? ಎಲ್ಲ ರೆಡಿ ಇದೆ ಅಲ್ಲ?
ಹಾಂ, ಎಲ್ಲ ಸೆನ್ಸರಲ್ಲಿ ಆಗಿದೆ.
ಆಗಿದೆ.
ಹಾಂ.
ಸರಿ.